ಈ ರೀತಿಯಲ್ಲಿ ಸುಶೀಲೆ ಮನೆಯ ಎಲ್ಲ ಗಂಡಂದಿರ ಸತ್ಕಾರಗಳಿಗೆ ಪಾತ್ರರಾದಳು. ಮನೆಯಲ್ಲಿ ಸುಶೀಲೆಗೆ ತುಂಬಾ ಗೌರವ ಸಿಗುತ್ತಿತ್ತು. ಆದರೆ ಇತರ ಸ್ತ್ರೀಯರು ಅದು ಸಹಿಸಲಾಗಲಿಲ್ಲ. ಅವಳಲ್ಲಿ ಏನಾದರೂ ತಪ್ಪು ಹುಡುಕಿ ಅವಮಾನಿಸಬೇಕೆಂದುಕೊಂಡರು. ಆದರೆ ಅವರಲ್ಲಿ ಏನೂ ಸಹ ತಪ್ಪು ಇರಲಿಲ್ಲ. ಅಡುಗೆಯವನ ಜೊತೆ ಸೇರಿ ಇತರ ಸ್ತ್ರೀಯರು ಅವಳ ಮೇಲೆ ಕಳ್ಳತನದ ಅನು ಅಪವಾದವನ್ನು ಹೊರಿಸಬೇಕೆಂದು ನಿರ್ಧಾರ ಮಾಡಿದರು. ಒಡವೆಗಳನ್ನೆಲ್ಲ ಕದ್ದು ಅವಳ ಕೊಠಡಿಯಲ್ಲಿ ಇಟ್ಟರು. ಎರಡು ದಿನಗಳ ನಂತರ ಮನೆಯಲ್ಲಿ ಒಡವೆಗಳಿಲ್ಲ ಎಂದು ಇತರ ಸ್ತ್ರೀಯರು ಸುದ್ದಿಯನ್ನು ಹರಳಿದರು. ಆಗ ಎಲ್ಲ ಕೋಣೆಗಳನ್ನು ಸಂಶೋಧಿಸಿದ ನಂತರ ಅದು ಸುಶೀಲೆ ಕೋಣೆಯಲ್ಲಿ ಸಿಗುತ್ತದೆ. ನೀನೇ ಕದ್ದಿರುವುದು ಎಂದು ಅವಳ ಮೇಲೆ ಕಳ್ಳತನದ ಅಪರಾಧವನ್ನು ವಹಿಸುತ್ತಾರೆ. ಆಗ ಸುಶೀಲೆಯು ಮೇಲೆ ಕೋಪಿತನಾಗಿ ಒಳಗೆ ಬಂದ ಸೊಸೆ ಸುಶೀಲೆಯನ್ನು ಬಾಯಿಗೆ ಬಂದಂತೆ ಬೈದರು. ದುಷ್ಟಿ ಮತ್ತು ನಮ್ಮ ಮನೆ ಬಿಟ್ಟು ಹೋಗು, ಎಲ್ಲರನ್ನೂ ನೀನೇ ಕದ್ದಿರುವೆ, ನಿನ್ನ ತಾಯಿ ಕೈಯಲ್ಲಿ ಕೊಟ್ಟು ಕಳಿಸುವ ಕುತಂತ್ರಿ ಮಾಡಿರುವೆಯಾ, ನೀನು ಮನೆ ಬಿಟ್ಟು ಹೋಗು ಎಂದು ಮನೆಯಿಂದ ಆಚೆ ಹಾಕುತ್ತಾರೆ. ಮೋಹನಲಾಲನು ಸಿಟ್ಟಿನಿಂದ ಕುರುಡನಾಗಿದ್ದರಿಂದ ತನ್ನ ಹೆಂಡತಿಯಿಂದ ಕುಕರ್ಮ ಮಾಡಿರುವಳೆಂದು ಅವನ ಮನಸ್ಸು ಅತ್ಯಂತ ಕ್ರೋಭಿತವಾಗಿತ್ತು. ಕ್ರೋಧದಲ್ಲಿ ವಿವೇಕ ನಷ್ಟವಾಗಿ ಬಿಡುತ್ತದೆ. ಸಾಕ್ಷಿ ಇದ್ದರೆ ಇನ್ನು ಪರೀಕ್ಷೆ ಏಕೆ, ನಾಚಿಕೆ ಆಗುವುದಿಲ್ಲವೇ ಎಂದು ಆಚೆ ಹಾಕುತ್ತಾರೆ. ಆದರೆ ಅವಳು ಆತ್ಮಹತ್ಯೆ ಮಾಡಿಕೊಳ್ಳಲು ನಿರ್ಧರಿಸುತ್ತಾರೆ. ಅದಾದ ನಂತರ ಅವಳಿಗೆ ಸಮಾಧಾನ ಮಾಡಿಕೊಂಡು ಆತ್ಮಹತ್ಯೆ ಒಂದೇ ನಿರ್ಧಾರ ಅಲ್ಲ, ಇವತ್ತಲ್ಲ ನಾಳೆ ನಾನು ಕಳ್ಳನಿಲ್ಲ ಎಂಬುದು ಆತನಿಗೆ ತಿಳಿಯುತ್ತದೆ ಎಂದು ನಿರ್ಧರಿಸಲು, ನಾನು ಸಾಮಾನ್ಯ ಮನುಷ್ಯಳು, ನನ್ನ ಮಾತು ಹಾಗಿರಲಿ, ಶ್ರೀ ಕೃಷ್ಣನ ಪರಮಾತ್ಮನಿಗೂ ಶಮಂತಕಮಣಿ ಕಳ್ಳನೆಂದು ಆರೋಪ ಬಂದಿರಲಿಲ್ಲವೇ, ಇನ್ನು ನಾವು ಯಾವ ಲೆಕ್ಕ ಎಂದು ಸಮ ಮನಸ್ಸು ಗಟ್ಟಿ ಮಾಡಿಕೊಂಡಳು. ಜೀವನ ನಡೆಸಲು ನಿರ್ಧರಿಸಿದಳು. ಅವಳ ಬಳಿ ಖರ್ಚಿನ ವಿವರಗಳನ್ನು ಬರೆದಿಡುವಾಗ ನೂರು ರೂಪಾಯಿ ಇತ್ತು. ಅದೇ ಮುಂದಿನ ಬದುಕಿನ ವ್ಯವಸ್ಥೆಯನ್ನು ರೋಚಿ ಯೋಚಿಸಿದಳು. ಮರುದಿನ ಎರಡು ರೂಪಾಯಿ ಕೊಟ್ಟು ಸೂಜಿ, ಇಪ್ಪತ್ತು ರೂಪಾಯಿಗಳನ್ನು ಕೊಟ್ಟು ಬಣ್ಣ ಬಣ್ಣದ ದಾರದ ಉಂಡು ಉಂಡೆಗಳು, ಬೆಳ್ಳಿ ಬೇಳೆ ಹಾಗೂ ಮಸಾಲೆ ವಸ್ತುಗಳನ್ನು ಒಂದು ರೂಪಾಯಿಗೆ ಎಲೆ, ದೊಣ್ಣೆ, ಐವತ್ತೇಳು ರೂಪಾಯಿಗೆ ಬಕೆಟು, ದೊಬ್ಬರಿ ಮುಂತಾದವುಗಳನ್ನು ಕೊಂಡುಕೊಂಡಳು. ಅವಳು ಒಳಅಂಗಿ ಮತ್ತು ಕಾಲು ಚೀಲ ದಾರದಿಂದ ಸಿದ್ಧಪಡಿಸಿ ಅವುಗಳನ್ನು ಪೇಟೆಯಲ್ಲಿ ಮಾರಿ ನಲವತ್ತು ರೂಪಾಯಿಗಳನ್ನು ಗಳಿಸಿದಳು. ಪ್ರತಿದಿನ ಈ ರೀತಿಯಲ್ಲಿ ಇಪ್ಪತ್ತು ರೂಪಾಯಿಗಳನ್ನು ಸಂಪಾದಿಸುತ್ತಿದ್ದಳು. ಎಲ್ಲ ಖರ್ಚುಗಳು ಕಳೆದು ಹತ್ತು ರೂಪಾಯಿಗಳನ್ನು ಕೂಡಿಡುತ್ತಿದ್ದಳು. ಹದಿನೈದು ದಿನಗಳ ನಂತರ ಅದು ನೂರ ಐವತ್ತು ರೂಪಾಯಿಗಳಾಯಿತು. ಒಂದು ಮಾಸಿಕ ಸಣ್ಣ ಬಾಡಿಗೆ ಮನೆಯನ್ನು ಮಾಡಿಕೊಂಡಳು. ಹಾಗೆ ಸುಶೀಲೆ ಯಾರಿಗಾದರೂ ಸೀರೆ, ಲಂಗ ದಾವಣಿ, ದುಪ್ಪಟ್ಟ ಮುಂತಾದವುಗಳ ಮೇಲೆ ಸುಂದರ ಬಳ್ಳಿಗಳ ಕಸೂತಿ ಹಾಕಿಸಲು ತಂದೆ ಪದ್ಯ ಶ್ಲೋಕಗಳು ಬರೆಸಲು ಇಚ್ಛೆ ಇದ್ದರೆ ತನ್ನಲ್ಲಿ ಬರಬಹುದು ಎಂದು ಎಲ್ಲ ಕಡೆ ಪ್ರಚಾರ ಮಾಡಿದಳು. ಈ ಕುಶಲ ಕಸೂತಿಗೆ ಕೆಲಸಕ್ಕೆ ಜನ ಮರುಹೋದರು. ತಿಂಗಳಿಗೆ ಒಂದೂವರೆ ಸಾವಿರ ಎರಡು ಸಾವಿರ ರೂಪಾಯಿಗಳು ಆದಾಯ ಬರುತ್ತಿತ್ತು. ಒಂದು ವರ್ಷದ ತುಂಬಿದ ನಂತರ ಒಂದು ದೊಡ್ಡ ಮನೆಯ ಬಾಡಿಗೆಯನ್ನು ತೆಗೆದುಕೊಂಡಳು. ಕದ್ಯ ಪಾಠಶಾಲೆಯನ್ನು ತೆರೆದಳು. ಬಹಳಷ್ಟು ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಹಿಂದಿ ಸಂಸ್ಕೃತ ಭಾಷೆಯನ್ನು ವ್ಯಾಕರಣ ಮಾಡಿದಳು. ಇದೇ ರೀತಿ ಒಂದು ವರ್ಷದಲ್ಲಿ ಅವಳ ಎಲ್ಲ ಖರ್ಚು ಕಳೆದು ಅವಳ ಹತ್ತಿರ ಇಪ್ಪತ್ತು ಸಾವಿರ ರೂಪಾಯಿಗಳು ಉಳಿಯಿತು. ಉಳಿತಾಯ ಮಾಡಿ ಸ್ವಲ್ಪ ಜಾಗ ಕೊಂಡುಕೊಂಡಳು. ಒಂದು ಮನೆ ಕಟ್ಟಿಸಿದಳು. ಒಂದು ಹಸು ಕೊಂಡಳು. ಒಬ್ಬ ನೌಕರನನ್ನು ಸಹ ಕೆಲಸಕ್ಕೆ ನೇಮಕ ಮಾಡಿಕೊಂಡಳು. ಅವಳ ಬುದ್ಧಿವಂತಿಕೆಯಿಂದ ಎಲ್ಲ ಕೆಲಸ ನಿರ್ವಹಿಸಿ ಐವತ್ತು ಸಾವಿರ ರೂಪಾಯಿಗಳನ್ನು ಉಳಿದು ಮೂರು ವರ್ಷಗಳು ಕಳೆದವು. ಸುಶೀಲೆ ರೇಷ್ಮೆ ನೂಲು ಬಟ್ಟೆಗಳನ್ನು ಕೊಂಡು ಅವು ಅವುಗಳ ಮೇಲೆ ಶ್ಲೋಕ, ದ್ವಿಪದ ಹಾಗೂ ಸುಂದರ ಶ್ರುತಿ ಚಿತ್ರಗಳನ್ನು ರಚಿಸಿ ಸತ್ಯ, ನ್ಯಾಯ, ಧರ್ಮದಲ್ಲಿ ಜೀವನ ನಡೆಸಿದಳು. ಇದು ಆದರೆ ಇತರ ಸ್ತ್ರೀಯರು ಅತ್ತೆ ಮಾವ ಗಂಡಂದಿರೆಲ್ಲ ಎಲ್ಲ ಆಸ್ತಿಗಳನ್ನು ಕಳೆದುಕೊಂಡು ಹಾಸಿಗೆ ಅಕ್ಕಪಕ್ಕದ ಮನೆಯವರಿಗೆಲ್ಲ ಕೊಟ್ಟು ಎಲ್ಲವನ್ನೂ ಕಳೆದುಕೊಂಡರು. ಬೀದಿಗೆ ಬಂದರು. ಕೆಲವು ದಿನಗಳ ನಂತರ ಅವರಿಗೆ ಅರಿವಾಯಿತು, ಸುಶೀಲೆಯ ಮೇಲೆ ನಾವೇ ಕಳ್ಳತನ ಅಪರಾಧ ವಹಿಸಿದ್ದೇವೆ, ಅದರ ಪಾಪ ಈಗ ನಮ್ಮನ್ನು ಬೀದಿಗೆ ತಂದು ನಿಲ್ಲಿಸಿದೆ ಎಂದು ಅವರ ತಪ್ಪು ಒಪ್ಪಿಕೊಂಡು ಇದನ್ನೆಲ್ಲ ತಿಳಿದು ಮತ್ತೆ ಅವರ ಮನೆಗೆ ಬಂದು ಆಗಿದ್ದೇ ಆಗಿತ್ತು, ನೀವು ಏನೂ ತಪ್ಪು ಮಾಡಿಲ್ಲವೆಂದು ಮನವಿ ಮಾಡಿಕೊಂಡಳು. ವ್ಯವಹಾರವನ್ನು ಗಂಡನಿಗೆ ಒಪ್ಪಿಸಿ ಅವರ ಮನೆಯಲ್ಲಿ ಉಳಿದುಕೊಂಡಳು. ಎಲ್ಲರಿಗೂ ಒಂದು ಮಾದರಿಯಾದ ಮಾದರಿಯಾದಳು. ಆದರೆ ಇತರೆ ಸ್ತ್ರೀಯರು ಅವಳು ಮಾಡಿದ್ದನ್ನು ನೋಡಿ ನಾಚಿಕೆಯಿಂದ ಶರಣಾದರು. ನಯ ವಿನಯದಿಂದ ಧರ್ಮದಿಂದ ಹೇಗೆ ಬದುಕಬೇಕೆಂಬುದನ್ನು ಸುಶೀಲೆ ಹೇಳಿ ಸುಶೀಲೆಯಲ್ಲಿ ಕಲಿಯಬಹುದು. ಇವಳ ಕತೆ ಇಲ್ಲಿಗೆ ಮುಗಿಯಿತು. ಧನ್ಯವಾದಗಳು. ಎಲ್ಲರಿಗೂ ಮಾದರಿಯಾಗುವ ಸುಶೀಲೆಯ ಕತೆ ನಮ್ಮ ಬದುಕಿಗೂ ಸಹ ಎಲ್ಲೋ ಒಂದು ಕಡೆ ಅನ್ವಯಿಸುತ್ತದೆ. ಸೊ ಧೈರ್ಯ ಒಂದಿದ್ದರೆ ಎಲ್ಲಿ ಬೇಕಾದರೂ ಬದುಕಬಹುದು. ಧನ್ಯವಾದಗಳು.